ಎಲ್ರಿಗೂ ನಮಸ್ಕಾರ. ನಾವು ಇಲ್ಲಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಅಸುಂಡಿ ಗ್ರಾಮದ ನಮ್ಮ ಏನು ಸಿಂಜೆಂಟಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇದೆ. ಇಲ್ಲಿ ಹೆಚ್ಚು ಜೇನುಗಳು ಕಟ್ಟಿದ್ವು. ಆ ಜೇನು ಸಂತತಿ ಉಳಿಸ್ಲಿಕ್ಕೆ ನಮಗೆ ನಮ್ಮ ರಾಮ್ ಮರಾಠಿ ಅವರು ಪ್ರತಿ ಸಲ ಇಲ್ಲಿ ಬರ್ತಾ ಇದ್ದಾರೆ. ಇವತ್ತು ಕೂಡ ಬಂದಿದ್ದಾರೆ. ಇವತ್ತು ದಿನಾಂಕ 30, 31 ಅಂತ ಹೇಳ್ಬೋದು. 30, 31 ಅಕ್ಟೋಬರ್ 2025 ತಾರೀಕು. ನಾವೀಗ ಸರಿಯಾಗಿ ಬಿಡಿಸಿದ್ದು 28 ಹುಟ್ಟುಗಳನ್ನ ಬಿಡಿಸಿದ್ದೀವಿ. ಈಗ ಅವರು ಜೇನು ಬಿಡಿಸಿದ್ರಲ್ಲದೆ ನಮಗೂ ಕೂಡ ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅದರ ಕೂಡ ನಾವು ಎಷ್ಟು ಧೈರ್ಯವಾಗಿರಬೇಕು ಅನ್ನೋದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ಸಂತತಿಯನ್ನು ಉಳಿಸಿರ್ತಕ್ಕಂತಹ ನಮ್ಮ Rama Marathi ಸರ್ಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಮತ್ತು ಅವ್ರ ಜೊತೆ ಬಂದ ಎಲ್ಲ ಸಹಪಾಠಿಗಳಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದೇ ಥರ ಅವರ ಸೇವೆ ನಮಗೆ ಪ್ರತಿ ಸಲ ಸಿಗಲಿ ಅಂತಂದು ಹೇಳಿ ನಾವು Rama Marathi ಸರಲ್ಲಿ ಕೇಳ್ಕೊಳ್ತೀವಿ. ನಾವು ನಮ್ಮ ಕಂಪ್ನಿ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Thank you.
ನಮಸ್ಕಾರ, ನಾನು ರಾಮಹೊನ್ನಪ್ಪ ಮರಾಠಿ. ನಮಗೆ ಈ ಸಂತತಿ ಉಳಿಸುವ ಸಲುವಾಗಿ KVKಯಿಂದ ರೂಪಾ ಪಾಟೀಲ್ ಅಂತವರು ಒಂದು ಕಾರ್ ತಗೊಳ್ಳಿಕ್ಕೆ ಸಾಲ ಕೊಟ್ಟಿದ್ದಾರೆ. ಮತ್ತು ರಾಮ ಕಲ್ಲಾರ ಅಂತ KB ಅವರು ಸ್ವಲ್ಪ ಸಾಲ ಕೊಟ್ಟಿದ್ದಾರೆ. ಮತ್ತು ಮಾಂತೇಶ್ ಪ್ರಿನ್ಸಿಪಾಲ್ ಅವರು ಧಾರವಾಡದವರು, ಅವರು ಎಲ್ಲರೂ ಸೇರಿ ನಮಗೆ ಈ ಸೇವೆ ಮಾಡಲಿ ಅಂತ ಸಾಲ ಕೊಟ್ಟಿದ್ದಾರೆ. ಅಂದರೆ ದುಡ್ಡು ಕೊಡೋದೇ, ಆದರೆ ಒಂದು ಸಂತತಿ ಉಳಿಸ್ಲಿಕ್ಕೆ ಸಲುವಾಗಿ ನಮಗೆ ಕಾರ್ ತಗೊಳ್ಳಿಕ್ಕೆ ಸ್ವಲ್ಪ ಸಹಾಯ ಮಾಡಿದ್ದಾರೆ ಎಲ್ಲರೂ. ಅದನ್ನು ನಾವು ಮೊದಲಿಂದ ಮಾಡ್ತಾಯಿದ್ದೀವಿ, ಈಗೂ ಅದರಿಂದ ಹೆಚ್ಚಿಂದ ಖುಷಿ ಪಡುವಂಥ ಮಾಡಬೇಕು ಜನಕ್ಕೆ. ಈ ಸಂತತಿ ಉಳಿಸೋದು ಸಲುವಾಗಿ ಪರಿಸರ ಒಳ್ಳೆಯದಿರ್ತದೆ ಮತ್ತು ಈ ಸಂತತಿ ಉಳಿಸ್ಬೇಕು. ಈ ದೇಶದ ಸಂಪತ್ತು ಆಗಿಂದ ಇಷ್ಟು ಕಟ್ಪಟೆ ಮಾಡ್ತಾಯಿದ್ದೀವಿ ನಾವು. ಎಲ್ಲರಿಗೂ ನಮಸ್ಕಾರ.